ಸ್ನೇಹಿತರೆ, ವಿಷನ್ ಮೀಡಿಯಾದ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತದ ಕೇಂದ್ರ ಸರ್ಕಾರ ಜಿ ಎಸ್ ಟಿಯಲ್ಲಿ ಕೆಲವು ಮಹತ್ವದ ಬದಲಾವಣೆಗಳನ್ನು ಮಾಡಿದೆ. ಈ ಬದಲಾವಣೆ G S T two point O September ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿದೆ. ಇದು ನಮ್ಮ ದೇಶದ ಜನರಿಗೆ ದಸರಾ ಉಡುಗೊರೆ ರೀತಿ ಕೇಂದ್ರ ಸರ್ಕಾರ ಘೋಷಿಸಿದೆ. ಈ ಜಿ ಎಸ್ ಟಿ ಬದಲಾವಣೆಗಳಿಂದ ಆರ್ಥಿಕತೆಗೆ ಉತ್ತೇಜನ ಸಿಗುವ ನಿರೀಕ್ಷೆ ಇದೆ. ಎಫ್ ಎಂ ಸಿ ಜಿ, automobile, ಕೃಷಿ ಮತ್ತು ಇನ್ಶೂರೆನ್ಸ್ ಕ್ಷೇತ್ರಗಳಿಗೆ ಇದು ಇನ್ನಷ್ಟು ಬಲ ತುಂಬಲಿದೆ. ಇನ್ನು ಗ್ರಾಹಕರ ಖರೀದಿ ಸಾಮರ್ಥ್ಯವೂ ಹೆಚ್ಚಿಸಲಿವೆ. ಇನ್ಶೂರೆನ್ಸ್ ಪ್ರೀಮಿಯಂಗಳು ಏರಿಕೆಯಾಗುವ ಸಾಧ್ಯತೆ ಇದ್ದು, ತೆರಿಗೆ ಇಳಿಕೆಯ ಲಾಭ ಜನರಿಗೆ ಆಗುತ್ತೋ ಇಲ್ಲವೋ ಎಂದು ಕಾದು ನೋಡಬೇಕು. G S T two point O ಸಾಮಾನ್ಯ ಜನರಿಗೆ ಲಾಭವಾಗುತ್ತದೆಯೋ ಅಥವಾ ಸರ್ಕಾರದ ಹೊಸ ಆಟವೋ, ಇದನ್ನು ನೋಡ್ತಾ ಹೋಗೋಣ. ಈ ಜಿ ಎಸ್ ಟಿಯ ಹಿನ್ನೆಲೆ ನೋಡೋದಾದರೆ, ಎರಡ್ ಸಾವಿರದ ಹದಿನೇಳರಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ G S T, goods and service tax ಜಾರಿಗೆ ಬಂತು. ಜಿ ಎಸ್ ಟಿಗೂ ಮೊದಲು ಒಂದೊಂದು ವಸ್ತುಗಳಿಗೆ service tax, excise duty, VAT, octroi ಅಂತ ಬೇರೆ ಬೇರೆ ರೀತಿಯ ಟ್ಯಾಕ್ಸ್ ಸ್ಲ್ಯಾಬ್ಗಳು ಇದ್ದವು. ಇದರಿಂದ ಜನರಿಗೆ ಅನೇಕ ಗೊಂದಲಗಳು ಮತ್ತು ತೊಂದರೆಗಳು ಆಗುತ್ತಿತ್ತು. ಇದನ್ನು ಪರಿಹಾರ ಮಾಡೋಕ್ಕೆ ಅಂತಾನೆ ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಜಿ ಎಸ್ ಟಿ ಜಾರಿಗೆ ತಂದರು. ಹದಿನೇಳರಲ್ಲಿ ಜಿ ಎಸ್ ಟಿ ಪರಿಚಯವಾದ ನಂತರ five percent, twelve percent, eighteen percent, twenty eight percent ಸ್ಲ್ಯಾಬ್ಗಳ tax ಪರಿಚಯವಾಗಿತ್ತು. G S T two point O ಮೂಲಕ ಜನರಿಗೆ ಆರ್ಥಿಕ ಬಲ ನೀಡುವುದರ ಜೊತೆಗೆ ಈ ಟ್ಯಾಕ್ಸ್ ಸ್ಲ್ಯಾಬ್ ಕಡಿತಗೊಳಿಸುವ ಮೂಲಕ ಜನರಿಗೆ, ವ್ಯಾಪಾರಿಗಳಿಗೆ ಗೊಂದಲ ಕಡಿಮೆ ಮಾಡಲು ಸಹಕಾರಿಯಾಗಲಿದೆ. ಹೊಸ ಜಿ ಎಸ್ ಟಿ ಬದಲಾವಣೆಯಲ್ಲಿ ಮೂರು ಸ್ಲ್ಯಾಬ್ಗಳು ಮಾತ್ರ ಇರುತ್ತವೆ. Five, eighteen and forty percent ಸ್ಲ್ಯಾಬ್ಗಳು ಮಾತ್ರ ಇರುತ್ತವೆ. ಜನರ ಅಗತ್ಯ ವಸ್ತುಗಳಾದ ಅಕ್ಕಿ, ಗೋಧಿ, ಹಾಲು, basic medicines five percent slab ಅಡಿ ಬರಲಿದೆ. ಸಾಮಾನ್ಯ ವಸ್ತುಗಳಾದ ಬಟ್ಟೆ, mobile phones, electronic items, hotel ಮತ್ತು ಮನೆಯ ದಿನಬಳಕೆ ವಸ್ತುಗಳು ಏಯ್ಟೀನ್ ಪರ್ಸೆಂಟ್ ಸ್ಲ್ಯಾಬ್ನ ಅಡಿ ಬರಲಿದೆ. ಸಿನ್ ಗೂಡ್ಸ್ ಮತ್ತು ಐಷಾರಾಮಿ ಕಾರುಗಳು, ಮದ್ಯ, ತಂಬಾಕು ಇತ್ಯಾದಿ ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ನ ಅಡಿಯಲ್ಲಿ ಬರಲಿದೆ. ಈ G S T two point O ಅಲ್ಲಿ ಜನಸಾಮಾನ್ಯರಿಗೆ ಒಂದು ರೀತಿ ಖುಷಿ ಕೊಡುವ ಸಂಗತಿ ಎಂದರೆ ಅದು ಹೆಲ್ತ್ ಆ್ಯಂಡ್ ಲೈಫ್ ಇನ್ಶೂರೆನ್ಸ್ ಮೇಲಿದ್ದ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿನ ಝೀರೋ ಪರ್ಸೆಂಟ್ಗೆ ತಂದಿದ್ದಾರೆ. ಇದು ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಯಾಗಲಿದ್ದು, ಹೊಸ ಪಾಲಿಸಿಗಳು ಮತ್ತು ಸೆಪ್ಟೆಂಬರ್ ಇಪ್ಪತ್ತೆರಡರ ನಂತರ ಕಟ್ಟುವ ಎಲ್ಲ ಪ್ರೀಮಿಯಂಗಳಿಗೆ ಅನ್ವಯವಾಗುತ್ತದೆ. ಅದಕ್ಕೂ ಮುಂಚೆ ಕಟ್ಟಿರುವ ಪ್ರೀಮಿಯಂಗಳಿಗೆ ರೀಫಂಡ್ ಸಿಗೋದಿಲ್ಲ. ಬದಲಾವಣೆಗಳಿಂದ ನಮ್ಮ ಮೇಲೆ ಆಗುವ ಪರಿಣಾಮಗಳನ್ನು ನೋಡೋಣ. ಅಗತ್ಯ ವಸ್ತುಗಳಾದ ಅಕ್ಕಿ, ಗೋಧಿ, ತರಕಾರಿಗಳ ಮೇಲೆ ಜಿ ಎಸ್ ಟಿ ಕಡಿಮೆ ಮಾಡಿರುವುದರಿಂದ ಬೆಲೆ ಏರಿಕೆ ಹೆಚ್ಚು ಆಗುವುದಿಲ್ಲ. ಐಷಾರಾಮಿ ವಸ್ತುಗಳ ಮೇಲೆ forty percent G S T ಮಾಡಿರೋದ್ರಿಂದ ಬ್ರ್ಯಾಂಡೆಡ್ ಬಟ್ಟೆಗಳು, ಶೂಗಳು ಹಾಗೂ ಕಾಸ್ಮೆಟಿಕ್ ಬಳಕೆ ಮಾಡುವವರ ಜೇಬಿಗೆ ಕತ್ರಿ ಬೀಳೋದಂತೂ ಗ್ಯಾರಂಟಿ. ಇನ್ನು ಇನ್ಶೂರೆನ್ಸ್ ಪ್ರೀಮಿಯಂ ಟ್ಯಾಕ್ಸ್ ಫ್ರೀ ಮಾಡಿರೋದ್ರಿಂದ ಹೆಚ್ಚು ಹೆಚ್ಚು ಜನರು ಹೆಲ್ತ್ ಇನ್ಶೂರೆನ್ಸ್ ತೆಗೆದುಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಫ್ಯಾಮಿಲಿ ಭವಿಷ್ಯದಲ್ಲಿ ಹಾಸ್ಪಿಟಲ್ ಖರ್ಚುಗಳಿಂದ ರಕ್ಷಣೆ ಸಿಗುತ್ತದೆ. ಹೋಟೆಲ್ಗಳಲ್ಲಿ ನಿಮ್ಮ ಕಾಫಿ, ತಿಂಡಿ ಬಿಲ್ಲು ನಿಮ್ಮ ಕೈ ಸುಡಬಹುದು. ಆಟೋಮೊಬೈಲ್ ಪ್ರಿಯರಿಗೆ ಸಿಹಿ ಸುದ್ದಿ, ಏಕೆಂದರೆ ಕಾರು, ಬೈಕ್ಗಳ ಬೆಲೆಯಲ್ಲಿ ಗಣನೀಯ ಇಳಿಕೆ ಕಾಣಬಹುದು.
ಕೆಲವು ಆರ್ಥಿಕ ತಜ್ಞರ ಪ್ರಕಾರ ಈ ಜಿ ಎಸ್ ಟಿ ಬದಲಾವಣೆಗಳಿಂದ ಸರ್ಕಾರಕ್ಕೆ ಸುಮಾರು ನಲವತ್ತೆಂಟು ಸಾವಿರ ಕೋಟಿ ರೆವೆನ್ಯೂ ಲಾಸ್ ಆಗ್ಬೋದು ಅಂತ ಅಂದಾಜಿಸಲಾಗಿದೆ. ಆದರೆ ಜನರು ಹೆಚ್ಚು ಖರೀದಿ ಮಾಡುತ್ತಾರೆ. ಇದರಿಂದ ಗೌರ್ಮೆಂಟ್ಗೆ ಶಾರ್ಟ್ ಟರ್ಮ್ನಲ್ಲಿ ಲಾಸ್ ಆದರೂ ಸರ್ಕಾರಕ್ಕೆ ಲಾಂಗ್ ಟರ್ಮ್ನಲ್ಲಿ ಲಾಭ ಆಗೋ ನಿರೀಕ್ಷೆ ಇದೆ. ದೇಶದ ಜನರು ಹೆಚ್ಚು ಹೆಚ್ಚು ಖರೀದಿ ಮಾಡೋದ್ರಿಂದ ದೇಶದ ಆರ್ಥಿಕತೆ ಬಲ ಬರುವುದರ ಜೊತೆಗೆ ಹೊಸ ಉದ್ಯೋಗ ಸೃಷ್ಟಿಯಾಗುವ ಅವಕಾಶಗಳು ಹೆಚ್ಚಾಗಿದೆ. ಜನರ ಜೀವನ ಶೈಲಿಯು ಸುಧಾರಣೆ ಕಾಣುತ್ತದೆ. ಆರ್ಥಿಕ ತಜ್ಞರ ಪ್ರಕಾರ ದೇಶದ ಫಿಸ್ಕಲ್ ಡೆಫಿಸಿಟ್ ಹೆಚ್ಚಾಗಬಹುದು, ಇನ್ಫ್ಲೇಷನ್ ಮೇಲೆ ಪರಿಣಾಮ ಬೀರಬಹುದು. ಶಾರ್ಟ್ ಟರ್ಮ್ನಲ್ಲಿ ವ್ಯಾಪಾರಿಗಳು ಹಾಗೂ ಸಾಮಾನ್ಯ ಜನರಿಗೆ G S T two point ಅರ್ಥ ಮಾಡಿಕೊಳ್ಳಲು ಕನ್ಫ್ಯೂಷನ್ ಆಗುವ ಸಾಧ್ಯತೆಯೂ ಇದೆ. ಇದನ್ನೆಲ್ಲ ನೋಡಿದಾಗ ನಮ್ಮ ಮಿಡಲ್ ಕ್ಲಾಸ್ ಜನರಿಗೆ ಇದು ಲಾಭವೂ ಹೌದು, ನಷ್ಟ ಕೂಡ ಹೌದು ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಇನ್ನು ಸರ್ಕಾರ ನೀಡಿರುವ ಈ ದಸರಾ ಉಡುಗೊರೆ ಜನರಿಗೆ ಲಾಭವಾಗುತ್ತಾ ಅಥವಾ ತಲೆನೋವು ತರುತ್ತಾ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಅಂತ ತಿಳಿಸ್ತಾ, ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.